ಹಾಯ್, ನಾನು Sandeep from Tech in Kannada. ನೀವೇನಾದರೂ ಈ ವರ್ಷ ಒಂದು ಕಾರನ್ನ ಪರ್ಚೇಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ನೀವು ಪೆಟ್ರೋಲ್ ಡೀಸೆಲ್ ಕಾರ್ ತಗೋತೀರಾ ಅಥವಾ ಒಂದು ಎಲೆಕ್ಟ್ರಿಕ್ ಕಾರ್ನ ತಗೋತೀರಾ? ದಯವಿಟ್ಟು ಕಾಮೆಂಟ್ ಮಾಡಿ ಆಯ್ತಾ. ನಂಗೊತ್ತು ನಿಮ್ಮಲ್ಲಿ ತುಂಬಾ ಜನ ಪೆಟ್ರೋಲ್ ಡೀಸೆಲ್ ಕಾರ್ನೇ ಪರ್ಚೇಸ್ ಮಾಡ್ತೀವಿ ಅಂತ ಕಾಮೆಂಟ್ ಅನ್ನ ಮಾಡಿರ್ತೀರಾ. ಆದ್ರೆ ನಮ್ಮ ಗೌರ್ಮೆಂಟ್ನವರು ಮುಂದಿನ 5 ವರ್ಷಗಳಲ್ಲಿ ಈ ಪೆಟ್ರೋಲ್ ಡೀಸೆಲ್ ಕಾರ್ಗಳ ಸೇಲ್ಸ್ ಅನ್ನ ಕಡಿಮೆ ಮಾಡಿ ಎಲೆಕ್ಟ್ರಿಕ್ ವೆಹಿಕಲ್ಗಳ ಸೇಲ್ಸ್ ಅನ್ನ ಜಾಸ್ತಿ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇದನ್ನು ಯಾವ ರೀತಿ ಅವ್ರು ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಅಂದ್ರೆ, ಈ ಪೆಟ್ರೋಲ್ ಡೀಸೆಲ್ ಕಾರ್ಗಳ ಮೇಲೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡ್ತಾರೆ, ಸೆಸ್ ಅನ್ನ ಜಾಸ್ತಿ ಮಾಡ್ತಾರೆ, ಎಕ್ಸ್ಪೆನ್ಸಿವ್ ಮಾಡ್ತಾರೆ. ಈ ಎಲೆಕ್ಟ್ರಿಕ್ ವೆಹಿಕಲ್ಗಳ ಮೇಲೆ ಸ್ವಲ್ಪ ಟ್ಯಾಕ್ಸ್ ಅನ್ನ ಕಡಿಮೆ ಇಡ್ತಾರೆ. ಎಲ್ಲರೂ ಕೂಡ ಪೆಟ್ರೋಲ್ ಡೀಸೆಲ್ ಇಂದ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಸ್ವಿಚ್ ಆಗಲಿ ಅಂತ. ಸದ್ಯದ ಪರಿಸ್ಥಿತಿಯಲ್ಲಿ ಕಳೆದ ವರ್ಷದ 2024ರ ಸ್ಟ್ಯಾಟಿಸ್ಟಿಕ್ಸ್ ನಾವು ನೋಡೋದಕ್ಕೆ ಹೋದ್ರೆ, ಕಳೆದ ವರ್ಷ 100 ಕಾರ್ಗಳು ಸೇಲ್ ಆದ್ರೆ ಅದರಲ್ಲಿ ಬರೀ ಮೂರೇ ಮೂರು ಕಾರ್ಗಳು ಎಲೆಕ್ಟ್ರಿಕ್ ಕಾರ್ ಆಗಿತ್ತು ಆಯ್ತಾ. 3% ಮಾರ್ಕೆಟ್ ಪೆನಿಟ್ರೇಷನ್ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಅಂದ್ರೆ 100ರಲ್ಲಿ ಬರೀ 3 ಜನ ಮಾತ್ರ ಎಲೆಕ್ಟ್ರಿಕ್ ಕಾರ್ನ ಚೂಸ್ ಮಾಡ್ತಾ ಇದ್ದಾರೆ. ಇನ್ನು ಬೈಕಿಗೆ ಬಂತು ಅಂತ ಅಂದ್ರೆ ಕಳೆದ ವರ್ಷ 100 ಬೈಕ್ಗಳು ಸೇಲ್ ಆದ್ರೆ ಅದರಲ್ಲಿ 6 ಬೈಕ್ಗಳು ಎಲೆಕ್ಟ್ರಿಕ್ ಬೈಕ್ಗಳು. 6% ಪೆನಿಟ್ರೇಷನ್ ಒಂದು ಒಳ್ಳೆಯ ನಂಬರ್ ಆಯ್ತಾ. ಇದು ಫ್ಯೂಚರ್ನಲ್ಲಿ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಈ ಪೆನಿಟ್ರೇಷನ್ ಜಾಸ್ತಿ ಆಗಬೇಕು ಅಂದ್ರೆ ತುಂಬಾ ಜನ ಎಲೆಕ್ಟ್ರಿಕ್ ವೆಹಿಕಲ್ನ ಚೂಸ್ ಮಾಡಬೇಕು ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಏನಪ್ಪ ಅಂತ ಅಂದ್ರೆ ರೇಂಜು ಆಯ್ತಾ. ಇತ್ತೀಚೆಗೆ ಕಾರ್ಗಳಲ್ಲಿ ರೇಂಜ್ ಎಲ್ಲ ಹೆವಿ ಇಂಪ್ರೂವ್ಮೆಂಟ್ ಆಗಿದೆ. ಮಹೇಂದ್ರದವ್ರದ್ದು 6e ಸಾರಿ ಆಯ್ತಾ ಕಾರ್ ಬಂತು, ಅದು ಹೆವಿ ಮೈಲೇಜ್ ಇದೆ. ಆ ಥರ ಕಾರ್ಗಳು ಬಂತು ಅಂದರೆ, ಒಳ್ಳೆ ಮೈಲೇಜ್ ಇರುವಂಥ ಕಾರ್ಗಳು, ಬೈಕ್ಗಳು, ಆಟೋಗಳು, ಕಮರ್ಷಿಯಲ್ ವೆಹಿಕಲ್ಗಳು ಬಂತು ಅಂದರೆ ತುಂಬ ಜನ ಚೂಸ್ ಮಾಡ್ತಾರೆ. ಇತ್ತೀಚೆಗೆ ಜನ ಯೋಚನೆ ಮಾಡೋದೇ ಅದನ್ನು ಆಯಿತಾ. ಅಲ್ಲ ಗುರು, ಬರೀ 100-150 ಕಿಲೋಮೀಟ್ರ್ ರೇಂಜ್ ಕೊಟ್ಬಿಟ್ರೆ ನಾನು ಲಾಂಗ್ ಹೋಗೋದಕ್ಕೆ ಆಗಲ್ವಲ್ಲ, ನಾನು ಕಾರ್ ತೊಗೊಂಡು ಯೂಶುವಲ್ ಲಾಂಗೇ ಹೋಗೋದಕ್ಕೆ ಆಗಲ್ವಲ್ಲ, ಸುಮ್ಮನೆ ತಗೊಂಡು ಏನು ಉಪಯೋಗ ಆಗುತ್ತೆ, ಮಧ್ಯದಲ್ಲಿ ನಿಂತ್ಬಿಟ್ರೆ ಹೆವಿ ಹಿಂಸೆ ಅಲ್ವಾ ಅಂತ ಯೋಚನೆ ಮಾಡ್ತಾರೆ. ಒಂದು ಕಾರಿಗೆ ಒಂದು 400-500 ಕಿಲೋಮೀಟ್ರ್ ರೇಂಜ್ ಇದ್ದರೆ ಏನು ಪ್ರಾಬ್ಲಮ್ ಆಗಲ್ಲ. ನಾವು ಆರಾಮಾಗಿ ಎಲ್ಲಿ ಸ್ಟೇ ಮಾಡ್ತೀವಿ, ಯಾವುದೋ ಹೋಟೆಲಲ್ಲಿ ಚಾರ್ಜಿಂಗ್ ಇರುತ್ತೆ ಅಂತ ಅಂದ್ಕೊಳ್ಳಿ, ಯಾವುದೋ ಪೆಟ್ರೋಲ್ ಬಂಕಲ್ಲಿ ಚಾರ್ಜಿಂಗ್ ಇರುತ್ತೆ ಅಂತ ಅಂದ್ಕೊಳ್ಳಿ, ಅಲ್ಲಿ ನಾವು ಆರಾಮಾಗಿ ಚಾರ್ಜ್ ಹಾಕಿ ಒಂದು ಅರ್ಧ ಗಂಟೆ ನಿಲ್ಸ್ಕೊಂಡು ಚಾರ್ಜ್ ಹಾಕಿದ್ರೆ ಸಾಕು ಆಯಿತಾ. ಎಲ್ಲ ಒಂದು ಕಡೆ ತಿಂಡಿಗೋ ಊಟಕ್ಕೋ ಹೋಗ್ತೀವಿ, ನಾವು ಚಾರ್ಜ್ ಹಾಕ್ಬಿಟ್ಟು ಹೋಗಿ ಬರೋ ಅಷ್ಟರಲ್ಲಿ ಚಾರ್ಜ್ ಆಗಿಬಿಟ್ಟಿರುತ್ತೆ. ಸೊ ನಮಗದು ಒಂದು ರೀತಿ ರಿಸ್ಕಿ ಅಂತ ಅನಿಸಲ್ಲ. ನಾವು ಆ ಟೈಮಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ಚೂಸ್ ಮಾಡ್ಬೋದು. ಇದ್ರ ಮೇಲೂ ಕೂಡ ಈ ಕಾರ್ ಕಂಪನಿಗಳೆಲ್ಲ ಯೋಚನೆ ಮಾಡಬೇಕು. ಇತ್ತೀಚೆಗೆ ಎಲ್ಲರೂ ಕೂಡ ಬ್ಯಾಟ್ರಿಯಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ, ಒಳ್ಳೆ ರೇಂಜನ್ನೇ ಕೊಡ್ತಾ ಇದ್ದಾರೆ. ಇದು ಹೆವಿ ಇಂಪಾರ್ಟೆಂಟು ಜನಗಳ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡೋದಕ್ಕೆ. ಇನ್ನು ತ್ರೀ ವೀಲರ್ ಅಂತ ಅಂದರೆ ಬರೀ ಆಟೋಗಳಲ್ಲ ಆಯಿತಾ. ಈ ಆಪೆ ಆಟೋಗಳು, ಈಗ ಗೂಡ್ಸ್ ಆಟೋಗಳು ತ್ರೀ ವೀಲರ್ ಬರ್ತಾವಲ್ವಾ, ಅದೆಲ್ಲದೂ ಕೂಡ ಇನ್ಕ್ಲೂಡ್ ಆಗಿ ನೀವು ನಂಬಲ್ಲ, 2024ನೇ ಇಸ್ವಿಯಲ್ಲಿ 57% ಪೆನಿಟ್ರೇಷನ್ನು. 100 ತ್ರೀ ವೀಲರ್ಗಳು ಸೇಲ್ ಆದರೆ ಅದರಲ್ಲಿ 57 ತ್ರೀ ವೀಲರ್ಗಳು ಎಲೆಕ್ಟ್ರಿಕ್ ತ್ರೀ ವೀಲರ್ಗಳಾಗಿದ್ವಂತೆ ಆಯಿತಾ. 57. ನಾವು ತ್ರೀ ವೀಲರ್ ಅಂತ ಅಂದರೆ ಬರೀ ಆಟೋಗಳಂತ ಅನ್ಕೊಂಡ್ಬಿಡ್ತೀವಿ ಆಯಿತಾ, ಅದರಲ್ಲಿ ಗೂಡ್ಸ್ ಆಟೋಗಳು ಕೂಡ ಬರ್ತವೆ ಎಷ್ಟೋ. ಅದರಿಂದ ಈ ತ್ರೀ ವೀಲರ್ಸ್ನಲ್ಲಿ ಹೆವಿ ಪೆನಿಟ್ರೇಷನ್ ಆಗಿದೆ. ಅದು ಫ್ಯೂಚರ್ನಲ್ಲಿ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಕಮರ್ಷಿಯಲ್ ವೆಹಿಕಲ್ಗಳು, ಗೂಡ್ಸ್ ಗಾಡಿಗಳು, ತುಂಬ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬರ್ತಾವಲ್ವ, ಅಷ್ಟಾಗಿದು ನಮ್ಮ ದೇಶದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಬರೀ 1% ಪೆನಿಟ್ರೇಷನ್ನು. 100 ಲಾರಿಗಳು ಸೇಲ್ ಆದರೆ ಅದರಲ್ಲಿ ಒಂದೇ ಒಂದು ಲಾರಿ ಎಲೆಕ್ಟ್ರಿಕ್ ಲಾರಿ ಆಗಿರುತ್ತಂತೆ. ಇನ್ನು ಗೌರ್ನಮೆಂಟಿಂದು ಫ್ಯೂಚರ್ ಪ್ಲ್ಯಾನ್ ನಾವು ನೋಡೋದಕ್ಕೆ ಹೋದರೆ ನಾನು ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಅಂತ ತೋರಿಸ್ತೀನಿ. 2030ನೇ ಇಸ್ವಿ ಅಷ್ಟರಲ್ಲಿ ಆಯಿತಾ, ಮುಂದಿನ 5 ವರ್ಷಗಳಲ್ಲಿ ನಮ್ಮ ಗೌರ್ಮೆಂಟ್ ಪ್ಲ್ಯಾನ್ ಮಾಡಿರೋದು ಕಾರ್ಗಳಲ್ಲಿ 18% ಪೆನಿಟ್ರೇಷನ್ ರೀಚ್ ಆಗಬೇಕು ಅಂತ. 2030ನೇ ಇಸ್ವಿ ಅಷ್ಟರಲ್ಲಿ 100 ಕಾರ್ ಸೇಲ್ ಆದರೆ ಅದರಲ್ಲಿ 18 ಕಾರು ಎಲೆಕ್ಟ್ರಿಕ್ ಕಾರೇ ಆಗಿರಬೇಕು ಅಂತ. ನಂಗೆ ಅನ್ನಿಸ್ದಂಗೆ ಇದು ಇನ್ನೂ ಜಾಸ್ತಿ ಆಗಬೇಕು ಆಯಿತಾ. ಇನ್ನು ಟೂ ವೀಲರಿಗೆ ಬಂತು ಅಂತ ಅಂದರೆ 2030ನೇ ಇಸ್ವಿ ಅಷ್ಟರಲ್ಲಿ 31% ರೀಚ್ ಆಗಬೇಕಂತ ಇದು ಗೌರ್ಮೆಂಟ್ನವ್ರ ಪ್ರಕಾರ. ಮತ್ತು ತ್ರೀ ವೀಲರ್ಸು 75% ರೀಚ್ ಆಗಬೇಕಂತೆ. ಮತ್ತು ಕಮರ್ಷಿಯಲ್ ವೆಹಿಕಲ್ಗಳು 25% ರೀಚ್ ಆಗಬೇಕಂತೆ. ಕಮರ್ಷಿಯಲ್ ವೆಹಿಕಲ್ಗಳದೇ ಡೌಟ್ ನಂಗೆ ಅನ್ನಿಸ್ದಂಗೆ, ಏನಕ್ಕೆ ಅಂದರೆ ಹೆವಿ ಎಕ್ಸ್ಪೆನ್ಸಿವ್ ಗಾಡಿಗಳು ಅವೆಲ್ಲ. ಸೊ ನೋಡೋಣ ಗೌರ್ಮೆಂಟಿಂದು ಎಷ್ಟು ಅಂದರೆ ಈ ರೀತಿ ಪ್ಲ್ಯಾನ್ ಎಷ್ಟು ಸಕ್ಸಸ್ ಆಗುತ್ತೆ ಅಂತ. ಇದರ ಜೊತೆಗೆ ನಮ್ಮ ಗೌರ್ಮೆಂಟ್ನವರು ಈ ಎಲೆಕ್ಟ್ರಿಕ್ ಕಾರ್ ಇಂಪೋರ್ಟ್ಗೂ ಸಹ ಕೆಲವೊಂದು ಹೊಸ ಪ್ಲ್ಯಾನ್ಸ್ಗಳನ್ನ ಮಾಡಿದ್ದಾರೆ ಅಂತ ಕಾಣುತ್ತೆ ಆಯಿತಾ. ರೀಸೆಂಟಾಗಿ ಈ ಅಮೇರಿಕಾದು ಟ್ಯಾರಿಫ್ ಎಲ್ಲ ಬಂದಮೇಲೆ ಗೌರ್ಮೆಂಟ್ ಅವ್ರದ್ದು ಮೈಂಡ್ ಸೆಟ್ ನಂಗೆ ಅನ್ನಿಸ್ದಂಗೆ ತುಂಬ ಚೇಂಜ್ ಆಗಿದೆ ಆಯಿತಾ. ಸೊ ಮೊನ್ನೆ UK United Kingdom ಅವ್ರ ಜೊತೆ ಒಂದು ಟ್ರೇಡ್ ಅಗ್ರಿಮೆಂಟನ್ನು ಮಾಡಿದ್ರು ಆಯಿತಾ. ಟ್ಯಾರಿಫನ್ನು ಹೆವಿ ಕಡಿಮೆ ಮಾಡಿ ಬಿಸಾಕಿದ್ದಾರೆ. ನೆಕ್ಸ್ಟಿಂದ ನೀವು UKಯಿಂದ ಯಾವುದಾದ್ರೂ ಒಂದು ಕಾರನ್ನು ಇಂಪೋರ್ಟ್ ಮಾಡ್ತಾಯಿದ್ರೆ ನಿಮಗೆ ಟ್ಯಾಕ್ಸು ತುಂಬ ಜಾಸ್ತಿ ಬೀಳಲ್ಲ, ಕಸ್ಟಮ್ ಡ್ಯೂಟಿ ತುಂಬ ಕಡಿಮೆ ಬೀಳುತ್ತೆ. ಇಷ್ಟು ದಿನ ರೇಂಜ್ ರೋವರ್ ಕಾರ್ಗಳೆಲ್ಲ ಇಂಪೋರ್ಟ್ ಮಾಡ್ತಾ ಇದ್ರಲ್ವಾ, ಅದೆಲ್ಲ 1 ಕೋಟಿ ಇರ್ತಿತ್ತಲ್ವ ಕಾರ್ಗಳಿಗೆ, 50 ಲಕ್ಷಕ್ಕೆ ಸಿಗೋ ಚಾನ್ಸ್ ಇದೆ ಆಯಿತಾ. 50 ಲಕ್ಷ 60 ಲಕ್ಷಕ್ಕೆ ಸಿಗುವಂಥ ಚಾನ್ಸ್ ಇದೆ ಆಯಿತಾ. ಹೆವಿ ಕಾರ್ ಕಡಿಮೆ ಆಗುತ್ತೆ. ಮತ್ತು ಮೊನ್ನೆ ಟ್ರಂಪ್ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅಮೆರಿಕ ಮತ್ತು ಭಾರತದ ನಡುವೆ ಒಂದು ಮಾತುಕತೆ ನಡೀತಾ ಇದೆ, ಒಂದು ಟ್ರೇಡ್ ಅಗ್ರಿಮೆಂಟ್ ಆಗುತ್ತೆ. ಇದರಲ್ಲಿ ನಮ್ಮ ದೇಶ ಈ ಟ್ಯಾರಿಫ್, ಅಮೆರಿಕ ಮೇಲೆ ಏನು ಟ್ಯಾರಿಫ್ ಹಾಕ್ತೀವಿ ನಾವು, ಅದನ್ನು ತುಂಬ ತುಂಬ ಕಡಿಮೆ ಮಾಡೋ ಸಾಧ್ಯತೆ ಇದೆ. ಓಪನ್ ಆಗಿ ಟ್ರಂಪ್ ಅವರು ಅದನ್ನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ರೀತಿ ತುಂಬ ಅಂದರೆ ತುಂಬ ಕಡಿಮೆ, ಝೀರೋ ಲೆವೆಲ್ಗೆ ಏನು ಇಲ್ಲದೇ ಇರೋಷ್ಟು ಟ್ಯಾಕ್ಸನ್ನು ನಮ್ಮ ಭಾರತ ಅಮೆರಿಕ ಮೇಲೆ ಹಾಕುತ್ತಂತೆ. ನೆಕ್ಸ್ಟಿಂದ ನಾವು ಅಮೇರಿಕಾದಿಂದ ಏನೇ ಇಂಪೋರ್ಟ್ ಮಾಡಿದ್ರು ಸಹ ಕಸ್ಟಮ್ ಡ್ಯೂಟಿ ತುಂಬ ಅಂದರೆ ತುಂಬ ಕಡಿಮೆ ಬೀಳುತ್ತೆ. ಇದಾಯಿತು ಅಂತ ಅಂದರೆ ಎಲೆಕ್ಟ್ರಿಕ್ ಗೂಡ್ಸ್ಗಳು ನಮ್ಮ ದೇಶದಲ್ಲಿ ಹೆವಿ ಚೀಪ್ ಆಗುತ್ತೆ, ಹೆವಿ ಕಡಿಮೆ ಆಗುತ್ತೆ, ಇಂಪೋರ್ಟ್ ತುಂಬ ಈಸಿ ಆಗುತ್ತೆ, ನಮ್ಮ ದೇಶದಿಂದ ಎಕ್ಸ್ಪೋರ್ಟ್ ಕೂಡ ತುಂಬ ಈಸಿ ಆಗುತ್ತೆ. ನಾವು ಅವ್ರಿಗೆ ಕಡಿಮೆ ಮಾಡಿದ್ರೆ ಅವ್ರು ನಮಗೆ ಕಡಿಮೆ ಮಾಡ್ತಾರೆ. ಸೊ ಔಟ್ಸೋರ್ಸ್ ಒಂದು ರೀತಿ ನಮ್ಮ ದೇಶಕ್ಕೆ ಬರುತ್ತೆ ಪ್ರತಿಯೊಂದು ಕೂಡ. ನೋಡಿ, ಆಲ್ರೆಡಿ ಆಪಲ್ ನಮ್ಮ ದೇಶದಲ್ಲಿ ಎಲ್ಲದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಸೊ ನೆಕ್ಸ್ಟಿಂದ ನಾವು Tesla ಕಾರ್ನ ಅಮೆರಿಕಾದು ತುಂಬ ಕಡಿಮೆ ದುಡ್ಡಿಗೆ ನಾವು ಇಂಪೋರ್ಟ್ ಮಾಡ್ಕೋಬೋದು. ನಮ್ಮ ದೇಶದಲ್ಲಿ ತುಂಬ ಕಡಿಮೆ ದುಡ್ಡಿಗೆ ಸೇಲ್ ಆಗಿ ಶುರುವಾಗುತ್ತೆ. ಹೆವಿ ಅಂದರೆ ಹೆವಿ ಕಡಿಮೆ ಆಗುತ್ತೆ. ಹೌದು, ನಮ್ಮ ದೇಶದ ಕಂಪನಿಗಳಿಗೆ ಹೊಡೆತ ಬೀಳಲ್ವಾ ಇದರಿಂದ ಅಂತ ನೀವು ಅನ್ಬೋದು. ಹೌದು, ಬೀಳುತ್ತೆ, ಆಯಿತಾ, ಒಂದು ಮಟ್ಟಿಗೆ ಬೀಳುತ್ತೆ. ನೋಡೋದಕ್ಕೆ ಹೋದರೆ ಮೆಜಾರಿಟಿ ಆಫ್ the ಕಂಪನಿಗಳು ನಮ್ಮ ದೇಶದಲ್ಲಿ ನಡೀತಾ ಇದೆ, ಎಲ್ಲರೂ ಕೂಡ ನಮ್ಮ ದೇಶದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ, ಆಯಿತಾ. ಮೆಜಾರಿಟಿ ಕೆಲವೊಂದು ಕಾರ್ಗಳು ಇಂಪೋರ್ಟ್ ಆಗುತ್ತೆ, ಬಟ್ ಅಸೆಂಬ್ಲಿ ಮೆಜಾರಿಟಿ ನಮ್ಮ ದೇಶದಲ್ಲೇ ಆಗ್ತಿರೋದ್ರಿಂದ ಅಷ್ಟಾಗಿ ನಮ್ಮ ದೇಶದ ಆಟೋಮೊಬೈಲ್ ಕಂಪನಿಗಳೇ ಹೊಡೆತ ಬೀಳಲ್ಲ. ಏನಕ್ಕೆ ನಮ್ಮ ದೇಶದ ಆಟೋಮೊಬೈಲ್ ಕಂಪನಿಗಳು ಹೆವಿ ಆಲ್ರೆಡಿ ಅಡ್ವಾನ್ಸ್ ಆಗಿಬಿಟ್ಟಿದ್ದಾವೆ, ವೆಲ್ ಬಿಲ್ಟ್, ಆಯಿತಾ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಮೊನ್ನೆ ಮಹೀಂದ್ರದವರು 6e launch, EV 6e launch ಮಾಡಿದ್ರಲ್ವಾ, ಹೆಂಗಿದೆ ಕಾರದು, tesla ಲೆವೆಲಿಗಿಲ್ವಾ, ಫೀಚರ್ಸು ಹೆಂಗಿದೆ, ಬೆಂಕಿ ಇದೆ ಅಲ್ಲ, ಲುಕ್ಕು ಪ್ರತಿಯೊಂದು ಸಕ್ಕತ್ತಾಗಿ ಮಾಡ್ತಿದ್ದಾರೆ. ಈವನ್ ಟಾಟಾ ಕೂಡ ಅಷ್ಟೇ ಒಳ್ಳೊಳ್ಳೆ ಕಾರ್ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ, ಮಹೀಂದ್ರದವರು ಒಳ್ಳೊಳ್ಳೆ ಕಾರ್ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ನಂಗನಸ್ನಾಗ ಅಷ್ಟಾಗಿ ಹೊಡೆತ ಬೀಳಲ್ಲ. ಅಷ್ಟೇ ಅಲ್ಲ, ಈವನ್ ಎಲೆಕ್ಟ್ರಿಕ್ ಬೈಕ್ಗಳಲ್ಲಿ ನಮ್ಮದು ಬಜಾಜು, TVS ಅವ್ರೇನು ಯಾವುದಕ್ಕೂ ಕಡಿಮೆ ಆಗಿಲ್ಲ. ಮತ್ತು ನಮ್ದು ಏನು ಏಥರು, ಓಲಾ ಇವೆಲ್ಲ ಇಂಡಿಯನ್ ಕಂಪ್ನಿಗಳೇ. ಸೊ ಅದರಿಂದ ಅಂಥ ಹೊಡೆತ ಈ ಒಂದು ಆಟೋಮೊಬೈಲ್ ಫೀಲ್ಡಲ್ಲಿ ಆಗಲ್ಲ. ನೋಡಿ, ನಂಗನ್ನಿಸ್ದಂಗೆ ಇದನ್ನು ಎಲ್ಲಾದ್ರೂ ತಲೆಡ್ಕೊಂಡು ಗೌರ್ಮೆಂಟ್ನವ್ರು ಇದನ್ನು ಮಾಡ್ತಿರ್ಬೋದು. ನಾನಂತೂ ಈ US ಮತ್ತು ಇಂಡಿಯಾದು ಟ್ರೇಡ್ ಅಗ್ರಿಮೆಂಟ್ ಏನಾಗುತ್ತೆ ಅದಕ್ಕೆ ತುಂಬ ಎಕ್ಸೈಟ್ ಆಗಿದ್ದೀನಿ. ನೋಡಿ, ನೆಕ್ಸ್ಟಿಂದ ನಾವು ಅಮೇರಿಕಾದಿಂದ ಐಫೋನ್ ಇಂಪೋರ್ಟ್ ಮಾಡ್ಕೋಬೋದು, ಗ್ರಾಫಿಕ್ ಕಾರ್ಡ್ ಇಂಪೋರ್ಟ್ ಮಾಡ್ಕೋಬೋದು, ಎಲ್ಲದನ್ನು ಇಂಪೋರ್ಟ್ ಮಾಡಿದ್ರೂ ನಿಮಗೆ ಕಾಸ್ಟು ಅಷ್ಟೊಂದು ಬೀಳಲ್ಲ. ಎಲೆಕ್ಟ್ರಿಕ್ ವಸ್ತುಗಳು ಹೆವಿ ಕಡಿಮೆ ಆಗುತ್ತೆ. ಇಷ್ಟು ದಿನ ಇಂಪೋರ್ಟ್ ಮೇಲೆ ಹೆವಿ ನಿಮ್ಗೆ ಇದು ಬೀಳ್ತಾ ಇತ್ತು, ಏನು ಕಸ್ಟಮ್ ಡ್ಯೂಟಿ ಹೆವಿ ಬೀಳ್ತಾ ಇತ್ತು. ಇನ್ಮೇಲೆ ಅದಾಗಲ್ಲ. ಎಲ್ಲರೂ ಶೂಗಳನ್ನೆಲ್ಲ US ತರಿಸ್ಕೋಬೋದು, ಹೆವಿ ಕಸ್ಟಮ್ ಡ್ಯೂಟಿ ಸೇವ್ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. I hope ನಿಮಗೆ ಈ ವಿಡಿಯೋಯಿಂದ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳು ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ.